ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಬಟನ್ಗೆ ಒತ್ತಿ, ಓಕೆನಾ? ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಿದ್ರೆ ಬನ್ನಿ ನೋಡೋಣ. ಇಲ್ಲಿ ಮೊದಲಿಗೆ ನಾನು ಸಾಟಿನ್ ಸ್ಟಿಚ್ ಹಾಕಿದ್ದೀನಿ ಎರಡನೇ ನಂಬರಿಂದ. ಮತ್ತು ಬಾಲ್ ಚೈನು, ಸ್ಟೋನ್ ಚೈನು ಯಾವ ಥರ ಅಟ್ಯಾಚ್ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಮೂರನ್ನು ಕೂಡ ಒಂದೇ ಸತಿ ಸ್ಟಿಚ್ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಮೊದಲಿಗೆ ಬಾಲ್ ಚೈನ್ ಸ್ಟಿಚ್ ಹಾಕೊಂಡೆ, ಆಮೇಲೆ ಸ್ಟೋನ್ ಚೈನು ಮತ್ತು ಬಾಲ್ ಚೈನು. ಬೇಕಾದ್ರೆ ಈ ಮೂರನ್ನು ಕೂಡ ಒಂದೇ ಸತಿ ಇಕ್ಕೊಂಡು ಕೂಡ ನೀವು 5ನೇ ನಂಬರಲ್ಲಿ ಇಕ್ಕೊಂಡು ಸ್ಟಿಚ್ ಹಾಕ್ಕೋಬೋದು. ನೋಡಿ, ಈ ಥರ 5ನೇ ನಂಬರ್ಗೆ ಇಕ್ಕೊಂಡು ಸ್ಟಿಚ್ ಹಾಕ್ಕೊಂಡ್ರೆ ನೀಟಾಗಿ ಕೂರುತ್ತೆ. ಯಾವುದೇ ಥರ ನೀಡ್ಲು ಪ್ರಾಬ್ಲಮ್ ಆಗೋದಿಲ್ಲ ಮತ್ತು ಬೇಗನೂ ಕೂಡ ಆಗುತ್ತೆ. ತುಂಬ ಈಸಿಯಾಗಿ ನಾವು ಬಾಲ್ ಚೈನ್ ಮತ್ತು ಸ್ಟೋನ್ ಚೈನ್ನ ಹಾಕ್ಬೋದು. ಮತ್ತು ಫ್ರೆಂಡ್, ಈ ಡಿಸೈನ್ ಆಲ್ರೆಡಿ ತುಂಬ ಜನಕ್ಕೆ ಹಾಕ್ಕೊಟ್ಟಿದ್ದೀನಿ. ಮತ್ತು ಆ ಡಿಸೈನ್ ನೋಡಿಬಿಟ್ಟು ನನಗೆ ಇದೇ ಥರನೇ ಡಿಸೈನ್ ಬೇಕು ಅಂತ ಕೇಳಿ ಹಾಕಿಸ್ತಾ ಇದ್ದಾರೆ. ಮತ್ತು ಈ ವಿಡಿಯೋದಲ್ಲಿ ನನಗೆ ಮಿಷಿನು ಯಾಕೆ ತಗೋಬೇಕು ಅನ್ನಿಸ್ತು, ಯಾವಾಗ ತೊಗೊಂಡೆ, ಇದನ್ನೆಲ್ಲ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಮೊದಲಿಗೆ ನಾನು ಸ್ಟಿಚ್ ಮಾಡೋದ್ರಿಂದ ಕೆಲವೊಂದು ಜನ ವರ್ಕ್ ಮಾಡಿಸ್ಕೊಡಿ ಅಂತ ಕೇಳೋರು. ನಾನು ವರ್ಕ್ ಮಾಡಿಸ್ಕೊಡ್ತಾ ಇದ್ದೆ. ವರ್ಕ್ ಮಾಡಿಸೋದನ್ನು ನೋಡಿ ನನಗೂ ಕೂಡ ವರ್ಕು, ಮಷಿನ್ ವರ್ಕು ನಾನೇ ಕೂಡ ಮಾಡಿದ್ರೆ ಹೇಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ, ಯಾವ ಥರ ವರ್ಕ್ ಮಾಡ್ತಾರೆ. ಮಾಮೂಲಿ ನೋಡೋದಕ್ಕೆ ಹೆಂಗೆ ಟೈಲರಿಂಗ್ ಮಿಷಿನ್ ಯಾವ ಥರ ಇರುತ್ತೋ ಅದೇ ಥರನೇ ಕೂಡ ವರ್ಕ್ ಮಿಷಿನು ಇರುತ್ತೆ. ಈ ಮಿಷಿನಲ್ಲಿ ಯಾವ ಥರ ವರ್ಕ್ ಮಾಡ್ತಾರೆ ಅನ್ನೋ ಕುತೂಹಲ ಜಾಸ್ತಿ ಆಯಿತು. ಹಾಗಾಗಿ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಹೋದೆ, ಯಾವ ಥರ ವರ್ಕ್ ಮಾಡ್ತಾರೆ ತಡಿ ನೋಡೋಣ ಅಂತ ಅಂದ್ಬಿಟ್ಟು. ನೋಡ್ತಾ ನೋಡ್ತಾ ನನಗೂ ಕೂಡ ಮಿಷಿನ್ ತೊಗೋಬೇಕು ಅನ್ನೋ ತವಕ ಜಾಸ್ತಿ ಆಯಿತು. ಮತ್ತು ತುಂಬ ವೀಡಿಯೋಸ್ಗಳ್ನು ಕೂಡ ನೋಡ್ತಾ ಇದ್ದೆ. ನನಗೆ ನೋಡಬೇಕಾದ್ರೆ ತುಂಬ ಈಸಿ ಇದೆಯಲ್ಲ, ನಾವು ಕೂಡ ಯಾಕೆ ವರ್ಕ್ ಮಾಡಬಾರ್ದು ತೊಗೊಂಡು ಅಂತ ಅನ್ನಿಸ್ತಾ ಇತ್ತು. ನೈಟೆಲ್ಲ ಅದೇ ಯೋಚನೆ ಬರ್ತಾ ಇತ್ತು. ನಮ್ಮ ಹಸ್ಬೆಂಡ್ಗೂ ಕೂಡ ಹೇಳಿದೆ, ಈ ಥರ ತೊಗೋಬೇಕು ಅನ್ನಿಸ್ತಿದೆ, ನನಗೂ ಕೊಡಿಸು ಅಂತ ಕೇಳಿದೆ. ಅವರು ನೋಡಿದ ತಕ್ಷಣ ತಗೊಳ್ಳೋದಕ್ಕಾಗಲ್ಲ, ಒಂದೆರಡು ಕಡೆ ವಿಚಾರಿಸು, ನಿನ್ನ ಕೈಲಿ ಆಗುತ್ತಾ ಹೆಂಗೆ ನೋಡು ಅಂತ ಅಂದರು. ಹಾಗೆ ನನಗೆ ಈ ವರ್ಕ್ ಮಾಡೋರು ಕೂಡ ಗೊತ್ತಿತ್ತು. ಅವ್ರನ್ನ ಕೇಳಿದಾಗ ನನ್ನ ಹಸ್ಬೆಂಡ್ಗೆ ಹೋಗಿ ಕೇಳಿದ್ರು, ಮಾಡ್ಬೋದಾ ಬೇಕು ಅಂತ ಅಂತಿದ್ದಾರೆ ಅಂತ.
ಅವರು ಹೇಳಿದ್ರು, ಇದು ಮಾಮೂಲಿ ಸ್ಟಿಚ್ ಮಾಡೋ ಥರ ಮಿಷಿನ್ ಥರ ಅಲ್ಲ, ಇದು ಸ್ವಲ್ಪ ಡೇಂಜರು, ಯಾಕೆ ಅಂದರೆ ಕೈ ಮೇಲೆ ಸೂಜಿ ಹೋಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಇದು ಎಲ್ಲರ ಕೈಲೂ ವರ್ಕ್ ಮಾಡೋದಕ್ಕಾಗಲ್ಲ, ನಮಗೆ ತುಂಬ ಟ್ರೈನಿಂಗ್ ಇರುತ್ತೆ, ಹಾಗಾಗಿ ನಾವು ವರ್ಕ್ ಮಾಡ್ತೀವಿ ಅಂತ ಅಂದರು. ಆದ್ರೂ ಕೂಡ ನಾನಂತೂ ಕೇಳಲಿಲ್ಲ. ಇಲ್ಲ ಏನಾದರೂ ಪರವಾಗಿಲ್ಲ ನನಗೆ ಕೊಡಿಸು ಅಂತ ಕೇಳಿದೆ. ಆಗ ಸರಿ ಆಯಿತು ನೋಡ್ತೀನಿ ನೋಡ್ತೀನಿ ಅಂತ ಟೈಮ್ ಮುಂದಕ್ಕೆ ಹಾಕ್ತಾನೇ ಇದ್ದರು. ಆಮೇಲೆ ಒಂದೆರಡು ನಾವು ಕೂಡ ಹೋಗಿ ವಿಚಾರಿಸಿದ್ವಿ ಅಂಗಡಿಗಳಲ್ಲಿ. ಅವರು ಕೂಡ ಅದನ್ನೇ ಕೇಳಿದ್ರು, ನೀವು ಆಲ್ರೆಡಿ ಕಲ್ತಿದ್ದೀರಾ, ನಿಮಗೆ ಬರುತ್ತಾ ವರ್ಕ್ ಮಾಡೋಕ್ಕೆ ಅಂತ ಅಂತ. ಇಲ್ಲ, ನನಗೆ ವರ್ಕ್ ಮಾಡೋಕ್ಕೆ ಬರೋದಿಲ್ಲ ಅಂತ ನಾನು ಅಂದೆ. ವರ್ಕ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ಇದನ್ನು ಮಾಡೋದಕ್ಕಾಗಲ್ಲ, ನೀವು ಬೇಕಿದ್ದರೆ ಬೇರೆ ಟೈಪು ಮಿಷಿನ್ ಕೊಡ್ತೀವಿ, ತೊಗೊಂಡೋಗಿ ಉಷಾದಲ್ಲಿ, ಅಂದರೆ ಅದರಲ್ಲೇ ಆಪ್ಷನ್ಗಳಿರುತ್ತೆ ನೋಡಿ, ಜಿಗ್ಜಾಗ್ ಥರ ಕೆಲವೊಂದು ಡಿಸೈನ್ಸ್ ಆಪ್ಷನ್ ಇರುತ್ತೆ, ಆ ಥರ ಮಿಷಿನ್ ತೊಗೊಂಡೋಗಿ ಅಂತ ಅಂದರು. ಅದು ಬಂದ್ಬಿಟ್ಟು 25,000 ಈ ಥರ ಎಲ್ಲ ಆಗುತ್ತೆ. ಅದಕ್ಕೆ ಸ್ಟ್ಯಾಂಡ್ ಇರಲ್ಲ, ನಾವೇ ಒಂದು ಕಡೆ ಎಲ್ಲಾರ ಇಕ್ಕಿ ಮಾಮೂಲಿ ಮೇಲ್ಗಡೆ ಭಾಗ ಇರುತ್ತಲ್ಲ ಆ ಥರ ಮಿಷಿನ್ ತೊಗೊಳ್ಳಿ ಅಂತ ಅಂದರು. ಬೇಡ, ನನಗಿದೇ ಮಿಷಿನ್ ಬೇಕು ಅಂತ ಅಂದೆ. ಅವರು ಕೂಡ ನಿಮ್ಮ ಕೈಲಿ ಆಗಲ್ಲ ಇದು, ಆವಾಗವಾಗ ಮತ್ತೆ ಕೆಟ್ಟೋದರೆ ಮತ್ತೆ ನಮಗೆ ತಂದ್ಕೊಡೋಂಗಿಲ್ಲ, ಹಂಗೆ ಹಿಂಗೆ ಅಂತಂದರು. ಸರಿ ಬಿಡು, ಇಲ್ಲಿ ಬೇಡ ತೊಗೊಳೋದು, ಇವ್ರು ಬೇರೆ ಏನೇನೋ ಹೇಳ್ತಿದ್ದಾರೆ ಅಂತ ನಾನು ಅವಾಗ ಸುಮ್ಮನಾದೆ, ತೊಗೊಳೋದಿಕ್ಕೆ ಹೋಗಲಿಲ್ಲ. ಮತ್ತು ನೋಡ್ತಾ ನೋಡ್ತಾ ಮತ್ತೆ ನನಗಂತೂ ತೊಗೋಬೇಕು ಅನ್ನಿಸ್ತಾನೇ ಇತ್ತು. ಸರಿ ಆಯಿತು ತಂದುಕೊಡ್ರಿ ಅಂತ ಅಂದಾಗ, ಇದು ಮಾರ್ಕೆಟಲ್ಲಿ ವಿಚಾರಿಸ್ರಿ ಅಂತ ಅಂದಾಗ ಅಲ್ಲಿ ವಿಚಾರಿಸಿದ್ದಾರೆ. ಮತ್ತು ಆ ಟೈಮಲ್ಲಿ ದೀಪಾವಳಿ ಹಬ್ಬ ಕೂಡ ಬಂತು. ಅಂಗಡಿ ಪೂಜೆ ಮಾಡೋಕ್ಕೆ ಅಂತ ಹೋದಾಗ ಹಾಗೆ ಬಾ ಇಲ್ಲೇ ವಿಚಾರಿಸಿದ್ದೀನಿ, ಮಿಷಿನ್ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದರು. ರೈಟೆಲ್ಲ ಕೇಳಿದ್ವಿ, ಹಾಗೆ ತೊಗೊಂಡೇ ಬಿಟ್ಟರು. ನಾನು ಸುಮ್ಮನೆ ನೋಡೋಣ ಅಂತ ಕರ್ಕೊಂಡೋಗಿದ್ದಾರೆ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ನೋಡಿದ್ರೆ ನಿಜವಾಗ್ಲೂ ಕೊಡಿಸಿದ್ರು. ಮತ್ತು ಅಲ್ಲಿಂದ ಆಟೋಯಿಂದ ತೊಗೊಂಬಂದು ಮನೇಲಿ ಹಾಕಿ ಅದನ್ನು ಫಿಟ್ಟಿಂಗೆಲ್ಲ ಮಾಡಿಸ್ದೆ. ಸ್ಟಾರ್ಟಿಂಗ್ ಸ್ವಲ್ಪ ಪ್ರಾಬ್ಲಮ್ಗಳು ಆದವು, ಸ್ಟಿಚಿಂಗ್ ಬೇರೆ ನೀಟಾಗಿ ಬರ್ತಾ ಇರಲಿಲ್ಲ. ಯಾರನ್ನು ಕೇಳೋದು, ಮಿಷಿನ್ ಫಿಟ್ಟಿಂಗ್ ಯಾರ ಹತ್ರ ಮಾಡಿಸೋದು ಅಂತ ತಲೆನೋವು ಬರ್ತಾಯಿತ್ತು. ಮತ್ತು ಸರಿ ಮಾಡಿಸ್ಕೊಡ್ರಿ ಅಂದರೆ ಅವರು, ನಾನು ತಂದುಕೊಟ್ಟಿದ್ದೀನಿ, ಮಿಕ್ಕಿದ್ದು ನಿನ್ನ ಕೆಲಸ, ನೀನೇನಾರ ಮಾಡ್ಕೋ, ನನಗೇನು ಹೇಳಬೇಡ ಅಂತ ಅಂತಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಇಲ್ಲೇ ಮನೆ ಹತ್ರ ಒಂದಿಬ್ಬರು ಏನೋ ವರ್ಕ್ ಮಾಡ್ತಾರೆ, ಅವರನ್ನು ಹೋಗಿ ಕೇಳಿದೆ. ಅವ್ರು ಬಂದ್ಬಿಟ್ಟು ನನಗೆ ಕರೆಕ್ಟಾಗಿ ಕೂರಿಸ್ಕೊಟ್ರು. ಈಗ ನೀಟಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಇದಿಷ್ಟು ನಾನು ಮಿಷಿನ್ ತೊಗೋಬೇಕಾದ್ರೆ ಆದಂಥ ಘಟನೆಗಳು, ಕೆಲವೊಂದು ಪ್ರಾಬ್ಲಮ್ಗಳು.
ಮತ್ತು ಏನೆಲ್ಲ ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಣ ಅನ್ನಿಸ್ತು, ಹಾಗಾಗಿ ಹೇಳ್ಕೊಂಡೆ ಅಷ್ಟೇ. ಈಗ ನೋಡ್ತಾ ಇರ್ಬೋದು, ನೀಟಾಗಿ ನಾನು ಕೂಡ ವರ್ಕ್ ಹಾಕ್ತಾಯಿದ್ದೀನಿ. ಮತ್ತು ಇನ್ನೂ ನಾನು ಯಾವುದೇ ಅಡ್ವರ್ಟೈಸ್ಮೆಂಟ್ಗಳು ಕೂಡ ಹಾಕಿಲ್ಲ ಈಚೆ. ನೋಡೋಣ ಮುಂದೆ ಎಷ್ಟು ಬರುತ್ತೋ ಅಷ್ಟೇ ಸಾಕು ಅಂತ ಸುಮ್ಮನಿದ್ದೀನಿ. ನೋಡಿ, ಈ ಥರ ಬಂದಿದೆ design. Thank you for watching.